ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳನ್ನು ಕೋರುತ್ತಾ ಭಾಗ್ಯದ ಲಕ್ಷ್ಮೀ ಬಾರಮ್ಮ ಒಂದು ಗೀತೆ. ಭಾಗ್ಯದ ಲಕ್ಷ್ಮೀ ಬಾರಮ್ಮ ನಮ್ಮಮ್ಮನೇ, ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ ನಮ್ಮಮ್ಮನೇ, ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಹೆಜ್ಜೆಯ ಮೇಲೆ ಹೆಜ್ಜೆಯ ನಿಕ್ಕುತ್ತ, ಹೆಜ್ಜೆಯ ಮೇಲೆ ಹೆಜ್ಜೆಯ ನಿಕ್ಕುತ್ತ, ಜಯ ಜಯ ಕಾಲ್ಗಳ ನಾದದೊಂದಿಗೆ, ಸಜ್ಜನ ಸಾಧು ಪೂಜೆಯ ವೇಳೆಗೆ, ಮಜ್ಜಿಗೆಯೊಳಗಿನ ಬೆಣ್ಣೆಯ ಕಳೆದಂತೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ. ಕನಕ ವೃಷ್ಟಿಯ ಕರೆಯುತ ಬಾರೆ, ಮನಕಾಮನೆಯ ಸಿದ್ಧಿಯ ತೋರೆ, ಜನಕರಾಯನ ಕುಮಾರಿ ಬಾರೆ, ಭಾಗ್ಯದ ಲಕ್ಷ್ಮೀ ಬಾರಮ್ಮ ನಮ್ಮಮ್ಮ, ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಅತ್ತಿತ್ತಗಲದೆ ಭಕ್ತರ ಮನೆಯಲ್ಲಿ ನಿತ್ಯ ಮಹೋತ್ಸವ ನಿತ್ಯ ಸುಮಂಗಲ, ಸತ್ಯವ ತೋರುತ ಸಾಧು ಸಜ್ಜನರ ಚಿತ್ತದಿ ಹೊಳೆಯುವ ಪುತ್ತಳಿ ಬೊಂಬೆ, ಭಾಗ್ಯದ ಲಕ್ಷ್ಮೀ ಬಾರಮ್ಮ ನಮ್ಮಮ್ಮನೇ, ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಶಂಕೆ ಇಲ್ಲದ ಭಾಗ್ಯವ ಕೊಟ್ಟು ಕಂಕಣ ಕೈಯ ತಿರುವುತ ಬಾರೆ, ಕುಂಕುಮಾಂಕಿತೆ ಪಂಕಜಲೋಚನೆ, ಕುಂಕುಮಾಂಕಿತೆ ಪಂಕಜಲೋಚನೆ, ವೆಂಕಟರಮಣನ ಬಿಂಕದ ರಾಣಿ, ಭಾಗ್ಯದ ಲಕ್ಷ್ಮೀ ಬಾರಮ್ಮ ನಮ್ಮಮ್ಮನೇ, ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಸಕ್ಕರೆ ತುಪ್ಪದ ಕಾಲುವೆ ಹರಿಸೇ ಶುಕ್ರವಾರದ ಪೂಜೆಯ ವೇಳೆಗೆ, ಸಕ್ಕರೆ ತುಪ್ಪದ ಕಾಲುವೆ ಹರಿಸಿ ಶುಕ್ರವಾರದ ಪೂಜೆಯ ವೇಳೆಗೆ, ಅಕರೆಯುಳ್ಳ ಅಳಗಿರಿ ರಂಗನ ಸುಖಪುರಂದರ ವಿಠಲನ ರಾಣಿ, ಭಾಗ್ಯದ ಲಕ್ಷ್ಮೀ ಬಾರಮ್ಮ ನಮ್ಮಮ್ಮನೇ, ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಭಕ್ತಿಯಿಂದ ವರಮಹಾಲಕ್ಷ್ಮಿ ಹಬ್ಬ ಮಾಡಿ ವೆಂಕಟರಮಣನ ಬಿಂಕದ ರಾಣಿ ಲಕ್ಷ್ಮಿ ಆಕೆಯನ್ನು ಹಾಡಿ ಹೊಗಳಿದರೆ ಸಾಕೆ, ಕನಕ ವೃಷ್ಟಿಯ ಕರೆದು ಮನಕಾನಂದ ನೀಡುವಳೆ.
ಕೌಸಲ್ಯಾ ಸುಪ್ರಜಾ ರಾಮ ಪೂರ್ವಾ ಸಂಧ್ಯಾ ಪ್ರವರ್ತತೆ. ಉತ್ತಿಷ್ಠ ನರಶಾರ್ದೂಲ ಕರ್ತವ್ಯಂ ದೈವಮಾಹ್ನಿಕಂ.
ಬೇಕಾಗಿರೋದೇ ಬಿಟ್ಟು ಎಲ್ಲ ತೋರಿಸ್. ಕೌಸಲ್ಯೆಯ ಸುಪುತ್ರನಾದ, ಪ್ರಜೆಗಳಿಗೂ ಪ್ರೀತಿ ಪಾತ್ರನಾದ ಶ್ರೀರಾಮನೇ, ಪೂರ್ವ ದಿಕ್ಕಿನಲ್ಲಿ ಪ್ರಾತಃ ಕಾಲವಾಗುತ್ತಿದೆ. ಎಲೈ ನರಶ್ರೇಷ್ಠನೇ, ದೈವಿಕ ನಿಯಮವೇ ಆದ ನಿನ್ನ ಕರ್ತವ್ಯದ ದಿನಚರಿಯನ್ನು ಶ್ರೀ ವೆಂಕಟರಮಣನ ಪ್ರಾರ್ಥನೆಯೊಂದಿಗೆ ಆರಂಭಿಸು ಎಂಬ ಈ ಅರ್ಥಗರ್ಭಿತ ಸುಪ್ರಭಾತ ಶ್ಲೋಕವು ರಾಮಾಯಣದ ಬಾಲಕಾಂಡದಲ್ಲಿ ವಿಶ್ವಾಮಿತ್ರ ಮಹರ್ಷಿಗಳಿಂದ ಶ್ರೀರಾಮನಿಗೆ ಹೇಳಲ್ಪಟ್ಟಿದೆ. ಅಂತೆಯೇ ಪ್ರಜೆಗಳು ತಮ್ಮ ದಿನನಿತ್ಯದ ಕರ್ತವ್ಯ ಅಂದರೆ ನೌಕರಿ ಇರಬಹುದು, ವ್ಯಾಪಾರ ವ್ಯವಹಾರವೇ ಆಗಿರಬಹುದು, ರಾಜಕೀಯದಲ್ಲಿ ಶಾಸಕರು ಸಚಿವರು ಆಗಿರಬಹುದು, ಅವರವರ ಕರ್ತವ್ಯವನ್ನು ದೈವನಿಷ್ಠೆಯಿಂದ ಆರಂಭಿಸಬೇಕು ಅಲ್ಲವೇ? ಆಗ ಮಾತ್ರ ವರಮಹಾಲಕ್ಷ್ಮಿ ಒಲಿಯುವಳು. ದೈವನಿಷ್ಠೆ ಎಲ್ಲಿಲ್ಲವೋ ಅಲ್ಲಿ ಯಾವಾಗ ಅಲ್ಲಿಂದ ಕಾಲು ತೆಗೆಯುವುದು ಎಂದು ನೋಡುತ್ತಿರುತ್ತಾಳಂತೆ.